ನಮಸ್ತೆ ಎಲ್ರಿಗೂ, ಹೇಗಿದ್ದೀರಿ ಎಲ್ಲರೂ? ಇವತ್ತೊಂದು ಬ್ರೇಕ್ಫಾಸ್ಟ್ ರೆಸಿಪಿ ಮಾಡುವ. ಇದೊಂದು ಮರೆಯುತ್ತಿರುವ ಅಂತ ರೆಸಿಪಿ ಅಂತ ಹೇಳ್ಬೋದು. ತುಂಬ ಹಿಂದಿನ ರೆಸಿಪಿ. ಕೆಲವರು ಮಾಡ್ತಿರ್ಬೋದು ಈಗಲೂ, ಕೆಲವರು ಗೊತ್ತಿಲ್ಲದೇ ಇರ್ಬೋದು ಈ ರೆಸಿಪಿ. ಅದಕ್ಕೆ ನಾನಿವತ್ತು ಮಾಡುವ ಅಂತ ಇದೆ. ನನಗಿವತ್ತು ಮರೆಯುತ್ತಿರುವ, ನಾನು ಬಾಲ್ಯದಲ್ಲಿ ತಿಂತಿರುವಂಥ ತಿಂಡಿಯನ್ನು ನನ್ನ ಮಕ್ಕಳು ತಿನ್ನಬೇಕು ಅಂತ ನನ್ನದೊಂದು ಉದ್ದೇಶ, ಆಸೆ. ಹಾಗೆಯೇ ನಾನು ಮಾಡ್ತೇನೆ, ಹಾಗೆ ನಿಮ್ಮ ಜೊತೆಗೂ ಶೇರ್ ಮಾಡ್ತೇನೆ. ನಿಮಗೂ ಗೊತ್ತಿಲ್ಲದವರು ಇರ್ಬೋದು, ಗೊತ್ತಿದ್ದವರು ಗೊತ್ತಿದೆ ಅಂತ ಹೇಳಿ ಸ್ಕಿಪ್ ಮಾಡಿ ಅಥವಾ ನೋಡದೇ ಇರಿ. ಗೊತ್ತಿಲ್ಲದವರು ನೋಡಿ ಮಾಡಿ. ಬನ್ನಿ ಶುರು ಮಾಡುವ ನಮ್ಮ ಹಿಂದಿನ ಒಂದು ಬೆಳಗಿನ ತಿಂಡಿ. ಬೆಳಿಗ್ಗೆ ಮಾತ್ರ ಲಂಚ್ ಬಾಕ್ಸಿಗೆ ಕೊಂಡೋಗ್ಬೋದು, ಹಾಗೆಯೇ ಮರೆಯುತ್ತಿರುವ ರೆಸಿಪಿ ಅಂತ ಹೇಳ್ಬೋದು. ಶುರು ಮಾಡುವ. ನೋಡಿ, ನಾನು ಅಕ್ಕಿಯನ್ನು ನೆನೆ ಹಾಕಿ ತೊಳೆದು ತಂದಿದ್ದೇನೆ. ಒಂದು 5-6 ಗಂಟೆ ನೆನೆದ್ರೆ ಸಾಕು. ಇದೆಂತ ಅಕ್ಕಿ ಗೊತ್ತುಂಟ? ರೇಷನ್ ಇದೆ ಅಕ್ಕಿ, ಆದರೆ ಬೆಳ್ತಿಗೆ ಅಕ್ಕಿ ಅಲ್ಲ, ಕಟ್ಸಾಂಬಾರ್ ಅಕ್ಕಿ ಅಂತ ಹೇಳ್ತಾರಲ್ಲ, ಬಿಳಿ ಅಕ್ಕಿ. ನಾವು ಉರ್ಪೆರು ಅಂತ ಹೇಳ್ತೇವೆ, ಅದು ಅಕ್ಕಿ. ಅದನ್ನು ಅದು ನೆನೆಲಿಕ್ಕೆ ಸ್ವಲ್ಪ ಸಮಯ ಕೂಡ ಜಾಸ್ತಿ. ಅದನ್ನೀಗ ಉಪ್ಪು ಹಾಕಿ ನೀರು ಹಾಕಿ ಗ್ರೈಂಡ್ ಮಾಡಬೇಕು. ನೈಸಾಗಿ ಗ್ರೈಂಡ್ ಮಾಡಬೇಕು ಅಂತಿಲ್ಲ, ಸ್ವಲ್ಪ ರವ ರವ ಇದ್ರೂ ನಡೀತದೆ. ಆದರೆ ಹಿಟ್ಟು ಮಾತ್ರ ಗಟ್ಟಿಯಾಗಿರ್ಬೇಕು. ನಾವು ಪುಂಡಿಗೆಲ್ಲ ಗ್ರೈಂಡ್ ಮಾಡ್ತೇವಲ್ಲ, ಆ ರೀತಿ ಇರಬೇಕು. ಈ ಉಪ್ಪು ಕೂಡ ಸೇರಿಸಿದ್ದೇನೆ. ಈ ಅಕ್ಕಿ ಉಂಟಲ್ಲ, ಸ್ವಲ್ಪ ಅಂಟು ಆಯ್ತಾ, ಗ್ರೈಂಡ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ. ಮಿಕ್ಸಿಯಲ್ಲಿ ಮಧ್ಯೆ ಮಧ್ಯ ಮಿಕ್ಸ್ ಮಾಡ್ತಾ ಮಾಡ್ತಾ ಗ್ರೈಂಡ್ ಮಾಡಬೇಕು, ಇಲ್ಲಾಂದರೆ ಅಂಟು ಗ್ರೈಂಡ್ ಆಗಿರುವುದಿಲ್ಲ, ಮಿಕ್ಸಿ ಬೊಬ್ಬೆ ಆಗ್ತದೆ ಗರ್ ಗರ್ ಅಂತ ಅಂಟಾದರೆ ಜಾಸ್ತಿ. ಅದಕ್ಕೆ ನೋಡಿ, ನಾನಿಲ್ಲಿ ಇಷ್ಟು ಗಟ್ಟಿಯಾಗಿ ಗ್ರೈಂಡ್ ಮಾಡಿದ್ದೇನೆ. ಇದಕ್ಕಿಂತ ಗಟ್ಟಿಯಾದರೆ ಒಳ್ಳೆಯದು. ಇದನ್ನು ಸ್ವಲ್ಪ ಸ್ವಲ್ಪ ಅಲ್ಲೇ ಬಿಸಿ ಮಾಡ್ಬೋದು, ಜಾಸ್ತಿ ಬಿಸಿ ಆಗಬಾರ್ದು. ನಾವು ಪುಂಡಿಗೆಲ್ಲ ಮಾಡುವಷ್ಟು ಬಿಸಿ ಮಾಡಲಿಕ್ಕಿಲ್ಲ ಗಟ್ಟಿಯಾಗಿ. ಇಲ್ಲದಿದ್ದರೆ ಸ್ವಲ್ಪ ಅಕ್ಕಿ ಹಿಟ್ಟು ಸೇರಿಸಬೇಕು. ಇಲ್ಲದಿದ್ದರೆ ಒಂದು ಬಿಳಿ ಬಟ್ಟೆಯಲ್ಲಿ ಕಟ್ಟಿಟ್ಟರೆ ಒಂದು ಸ್ವಲ್ಪ ಒಂದು ಗಂಟೆಯಲ್ಲಿ ಟೈಮ್ ಇದ್ದರೆ ಅಲ್ಲೇ ಗಟ್ಟಿ ಆಗ್ತದೆ ಹಿಟ್ಟು. ನಾನಿಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟು ಸೇರಿಸಿಯೇ ಗಟ್ಟಿ ಮಾಡ್ತೇನೆ, ಜಾಸ್ತಿ ಮಾಡಬೇಡಿ. ಜಾಸ್ತಿ ಅಕ್ಕಿ ಹಿಟ್ಟು, ಜಾಸ್ತಿ ನೀರು ಮಾಡಿ ತುಂಬ ಅಕ್ಕಿ ಹಿಟ್ಟನ್ನು ಸೇರಿಸಬೇಡಿ. ನೋಡಿ, ನಾನೊಂದು 2 ಸ್ಪೂನಷ್ಟು ಹಾಕಿದ್ದೇನೆ ಅಷ್ಟೇ. ಇಷ್ಟು ಗಟ್ಟಿ ಆಯಿತು, ಸಾಕು. ನಂತರ ಹಿಟ್ಟನ್ನು ಈ ರೀತಿ ಗಟ್ಟಿ ಮಾಡಿದ ನಂತರ ಬಾಳೆ ಎಲೆ ತಗೊಂಡಿದ್ದೇನೆ ಇಲ್ಲಿ. ಬಾಳೆ ಎಲೆಯನ್ನು ಬಾಡಿಸಬೇಕು ಅಂತ ಏನಿಲ್ಲ, ಮತ್ತು ಹರಿದ್ರೂ ಆಗ್ತದೆ, ಹರಿದ ಬಾಳೆ ಎಲೆ ಕೂಡ ನಡೀತದೆ. ಈ ರೀತಿ ಬಾಳೆ ಎಲೆಗೆ ಸ್ವಲ್ಪ ಹಿಟ್ಟು ತಗೊಂಡು, ಬಾಳೆ ಎಲೆ ಕೂಡ ಒಂದೇ ಥರ ಇರಬೇಕು ಅಂತ ಏನಿಲ್ಲ, ಈ ರೀತಿ ತೆಳುವಾಗಿ ಅಂಟಿಸಬೇಕು. ಯಾಕೆಂದರೆ ಇದು ಹಿಟ್ಟು ಗಟ್ಟಿ ಉಂಟಲ್ಲ, ಅದಕ್ಕೋಸ್ಕರ ತೆಳು ಅಂಟಿಸಬೇಕು.
ಎಷ್ಟು ತೆಳು ಆಗ್ತದೆ ಅಷ್ಟು ಅಂಟಿಸ್ಬೋದು. ಎಲೆಯನ್ನು ಬಾಡಿಸ್ಬೇಕಂತನೂ ಇಲ್ಲ. ಈ ಸೈಡ್ ಇದುಂಟಲ್ಲ, ದಪ್ಪ ಇದ್ರೆ ಅದೊಂದು ತೆಗೆದ್ರೆ ಆಯಿತು. ಯಾಕೆಂದ್ರೆ ನಮಗೆ ಮಡಚಬೇಕಲ್ಲ, ಅದಕ್ಕೆ. ಹರಿಯಿತು ನೋಡಿ, ಹರಿದ್ರೂ ನಡೀತದೆ, ಏನಾಗುದಿಲ್ಲ, ಹರಿಲಿ. ಈ ರೀತಿ ಅಂಟಿಸಿದ ನಂತರ ಈ ರೀತಿ ಚಾಪೆ ಮಡಚ್ತೇವಲ್ಲ ಪಜೆ ಮಾಡಕ್ಕೆಲ್ಲ, ಆ ರೀತಿ ಮಡಚಿದ್ರೆ ಆಯ್ತು ನೋಡಿ. ಒಡೆದ್ರು ಪರವಾಗಿಲ್ಲ, ಈ ದಪ್ಪ ಎಲೆ ಉಂಟಲ್ಲ ಒಡೆಯುವುದೇ. ಅದು ಕೆಲವು ಬಾಳೆ ಹಣ್ಣಿನ ಜಾತಿಯಲ್ಲಿರುವುದು. ಕೆಲವು ಎಲೆ ಎಂತ ಹಿಟ್ಟು ತುಂಬ ಗಟ್ಟಿ ಇದ್ರೆ ಸ್ವಲ್ಪ ಈ ರೀತಿ ಕೈಯನ್ನು ನೀರಿಗೆ ಮುಳುಗಿಸಿ ಕೂಡ ಇದು ಮಾಡ್ಬೋದು. ಎಲೆ ಕೂಡ ಒಂದೇ ಥರ ಇರಬೇಕು, ಮತ್ತು ಒಂದೇ ಥರ ಕಟ್ ಮಾಡಬೇಕಂತೆಲ್ಲ ಏನಿಲ್ಲ ನೋಡಿ. ನಾನು ಎರಡು ಮಾಡಿದ್ದು, ಒಂದು ಎಲೆ ದೊಡ್ಡದು, ಒಂದು ಎಲೆ ಸಣ್ಣದು. ಈಗ ನೋಡಿ, ಈಗ ಇರುವುದು ಅದಕ್ಕಿಂತ ದೊಡ್ಡದು ನೋಡಿ, ದೊಡ್ಡ ಚಾಪೆ ಅಷ್ಟೇ ಇದೆ, ನಡೀತದೆ. ದೊಡ್ಡದಿದ್ರೆ ಒಳ್ಳೇದು ಒಂದು ಲೆಕ್ಕದಲ್ಲಿ, ಯಾಕೆಂದರೆ ನಮಗೆ ಕೆಲಸ ಕಮ್ಮಿ ಆಗ್ತದೆ, ಒಮ್ಮೆಲೆ ಅಂಟಿಸಿ ಆಗ್ತದೆ ದೊಡ್ಡ ಎಲೆ ಆದರೆ. ಆದರೆ ಅದನ್ನು ಇಡುವ ಪಾತ್ರೆ ಕೂಡ ದೊಡ್ಡದು ಬೇಕಾಗ್ತದೆ. ನೋಡಿ ಇಲ್ಲಿ ಎಲ್ಲವೂ ಅಂಟಿಸಿ ಆಯಿತು. ಇನ್ನಿದನ್ನು ಬೇಯಲಿಕ್ಕೆ ಇಡುವ. ಈಗ ಇಲ್ಲಿ ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಈಗ ಇದೆಲ್ಲವನ್ನು ಬೇಯಿಸುವ. ನೋಡಿ ಇಲ್ಲಿ ಎಲ್ಲವನ್ನು ಇಟ್ಟಿದ್ದೇನೆ. ತೆಳುವಾಗಿ ಅಂಟಿಸಿದರೆ ಒಂದು 15ರಿಂದ 20 ನಿಮಿಷದ ಒಳಗಿದು ಬೇಯ್ತದೆ. ದಪ್ಪ ಅಂಟಿಸಿದ್ರೆ ಒಂದು 25 ನಿಮಿಷ ಬಿಡಿ. ನೀವು ಅಂಟಿಸಿರೋ ದಾರ ಮೇಲೆ ಇರುವುದು. ಇನ್ನಿದು ಬೇಯ್ತಾ ಇರುವಾಗ ಇದಕ್ಕೊಂದು ಮಸಾಲೆ ರೆಡಿ ಮಾಡಲಿಕ್ಕೆ ಉಂಟು. ಹೈ ಫ್ಲೇಮಲ್ಲೇ 20 ನಿಮಿಷ ಅಥವಾ 15 ನಿಮಿಷ ಬೇಯಿದ್ರೆ ಆಯಿತು. ಬೆಂದಿದ ಅಂತ ನೋಡೋದು, ಎಲೆಯ ಕಲರ್ ಚೇಂಜ್ ಆಗಿರ್ತದೆ. 15 ನಿಮಿಷದಲ್ಲಿ ನೋಡಿ ಎಲೆಯ ಕಲರ್ ಚೇಂಜ್ ಆಗಿದ್ರೆ ಬೆಂದಿದೆ ಅಂತ ಅರ್ಥ. ಚೇಂಜ್ ಆಗದಿರೋ ಒಂದು 20 ನಿಮಿಷ ತನಕ ಬಿಟ್ಟರೆ ಆಯ್ತು. ಈಗ ಅದಕ್ಕೊಂದು ಮಸಾಲೆ ರೆಡಿ ಮಾಡುವ. ಈಗ ಮಸಾಲೆಗೆ ಒಂದು ಅರ್ಧದಷ್ಟು ತೆಂಗಿನಕಾಯಿ, ಅರ್ಧ ಅಂದರೆ ಒಂದು ಗಡಿ, ಒಂದು ಅರ್ಧ ಭಾಗ ಉಂಟಲ್ಲ, ಅರ್ಧ ಹೋಳು, ಅದರದ್ದು ಪೂರ್ತಿ ಭಾಗ, ಮೀಡಿಯಮ್ ಸೈಜ್ ಇದು. ನಂತರ ಒಂದು 6 ಮೆಣಸು ಹಾಕ್ತಾ ಇದ್ದೇನೆ ಖಾರಕ್ಕನುಸಾರವಾಗಿ. ನಿಮಗೆ ಎಷ್ಟು ಖಾರ ಬೇಕಷ್ಟು ಹಾಕ್ಕೊಳ್ಳಿ. ಮತ್ತು ನೀವು ಎಷ್ಟು ಆ ಬಾಳೆ ಎಲೆದು ಇದು ಮಾಡ್ತೀರಾ ಅದರ ಮೇಲೆ ಡಿಪೆಂಡ್. ಹಾಗೆಯೇ ಸ್ವಲ್ಪ ಹುಳಿ, ಹಾಗೆಯೇ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಶಿನ, 1 ಸ್ಪೂನಷ್ಟು ಕೊತ್ತಂಬರಿ. ನಿಮಗೆ ಬೇಕಾದರೂ ಉಂಟಲ್ಲ ಎಲ್ಲ ಮಸಾಲೆ ಫ್ರೈ ಮಾಡಿ ಕೂಡ ಹಾಕ್ಬೋದು. ಆದರೆ ಫ್ರೈ ಮಾಡುವಷ್ಟು ದೊಡ್ಡ ಕೆಲಸ ಇದಕ್ಕೆ ಬೇಡ, ಹಸಿ ಹಾಕಿದ್ರೇ ಟೇಸ್ಟ್ ಆಗ್ತದೆ. ಇನ್ನೂ ಸ್ವಲ್ಪ ಟೇಸ್ಟ್ ಆಗಬೇಕಾದ್ರೆ ತೆಂಗಿನಕಾಯಿ, ಬರೀ ತೆಂಗಿನಕಾಯನ್ನು ಕೂಡ ಫ್ರೈ ಮಾಡಿ ಹಾಕ್ಬೋದು. ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಇದೆಲ್ಲವನ್ನು ಹಾಕಿ ಈಗ ಇದನ್ನು ನೈಸಾಗಿ ಗ್ರೈಂಡ್ ಮಾಡಲಿಕ್ಕೆ ನೀರು ಹಾಕಿಯೇ. ಈಗ ಇಲ್ಲಿ ಮಸಾಲೆ ಕೂಡ ಗ್ರೈಂಡ್ ಮಾಡಿ ಆಯಿತು. ನೆಕ್ಸ್ಟ್ ಇಲ್ಲಿ ಒಂದು ಪಾತ್ರೆ ಇಟ್ಟಿದ್ದೇನೆ, ಮಣ್ಣಿನ ಪಾತ್ರೆ ತಗೊಂಡಿದ್ದೇನೆ. ಮಣ್ಣಿನ ಪಾತ್ರೆ ಮಾಡಿದರೆ ಒಳ್ಳೆಯದು, ಏಕೆಂದರೆ ಟೇಸ್ಟ್ ಕೂಡ ಹಾಗೆಯೇ ಆರೋಗ್ಯಕರ ಕೂಡ. ಮತ್ತು ಇನ್ನೊಂದು ಎಂತ ಅಂದರೆ ಇದನ್ನು ರಾತ್ರಿ ಮಾಡಿಟ್ಟು ಬೆಳಿಗ್ಗೆ ತಿನ್ನಬೇಕು.
ಬಾಳೆ ಎಲೆಯ ಫ್ಲೇವರ್ ಹಾಗೆ ಈ ಮಣ್ಣಿನ ಪಾತ್ರೆದೆಲ್ಲ ಸೂಪರ್ ಆಗ್ತದೆ. ಅದಕ್ಕಿಲ್ಲಿ ಮಣ್ಣಿನ ಪಾತ್ರೆನೇ ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆ, ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ತಾ ಇದ್ದೇನೆ. ಹಾಗೆಯೇ ಸಣ್ಣಗೆ ಕಟ್ ಮಾಡಿದ ಒಂದು ಈರುಳ್ಳಿ, ಹಾಗೆಯೇ ಸ್ವಲ್ಪ ಕರಿಬೇವು. ಇದೆಲ್ಲ ಹಿಂದಿನ ರೆಸಿಪಿ, ಆರೋಗ್ಯಕರ ರೆಸಿಪಿ. ಮಾಡಲಿಕ್ಕೆ ಸ್ವಲ್ಪ ಕೆಲಸ ಜಾಸ್ತಿ, ಆದರೆ ಒಳ್ಳೆಯದು, ಹೊಟ್ಟೆ ಕೂಡ ಗಟ್ಟಿ ಇರ್ತದೆ. ಸ್ಕೂಲಿಗೆ ಹೋಗುವ ಮಕ್ಕಳಿಗೆ ಹೊಟ್ಟೆನೂ ಗಟ್ಟಿ, ಹಾಗೆಯೇ ಲಂಚ್ ಬಾಕ್ಸಿಗೂ ಆಗ್ತದೆ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ, ಆಗ ಒಳ್ಳೆ ಫ್ಲೇವರ್ ಇರ್ತದೆ. ಸಾಕಿಷ್ಟು ಫ್ರೈ ಆದದ್ದು. ಈಗ ಗ್ರೈಂಡ್ ಮಾಡಿಟ್ಟಂಥ ಮಸಾಲೆಯನ್ನು ಸೇರಿಸಿ ಹದ ನೋಡಿಕೊಂಡು ಮಿಕ್ಸಿ ತೊಳೆದು ನೀರು ಹಾಕುವ. ನೀವು ಈಗಕ್ಕೆ ಈಗ ತಕ್ಷಣಕ್ಕೆ ತಿನ್ನುವುದಾದರೆ ಜಾಸ್ತಿ ನೀರು ಹಾಕಬೇಡಿ. ಸಂಜೆ ಮಾಡಿಟ್ಟು ಬೆಳಿಗ್ಗೆಗಾದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಬೋದು, ತೆಳುವಾಗಿಡ್ಬೋದು ಸಾರು. ಹಾಗೆ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು. ನಾವು ಆಲ್ರೆಡಿ ಹಿಟ್ಟಿಗೆ, ಅಕ್ಕಿನ ಹಿಟ್ಟಿಗೆ ಉಪ್ಪು ಹಾಕಿರ್ತೇವೆ. ಈಗ ಮಸಾಲೆಗೆ ಬೇಕು ಅಷ್ಟು ಮಾತ್ರ ಉಪ್ಪು ಹಾಕಿದರೆ ಸಾಕು, ಇಲ್ಲದ್ರೆ ಉಪ್ಪು ಜಾಸ್ತಿ ಆಗ್ತದೆ. ಈಗ ಮಸಾಲೆ ಒಳ್ಳೆ ಕುದಿಬೇಕು, ಯಾಕಂದರೆ ಹಸಿ ಮಸಾಲೆ ಕೂಡ ಹಾಕಿದ್ದು, ಅದಕ್ಕೆ ಒಳ್ಳೆ ಕುದಿ ಬರಬೇಕು. ಮುಚ್ಚಳ ಮುಚ್ಚಿ ಒಳ್ಳೆ ಕುದಿ ಬರಲಿಕ್ಕೆ ಇಡುವ. ಅಷ್ಟೊತ್ತಿಗೆ ನಮ್ದು ಈ ಗಟ್ಟಿ ಬೆಂದಿರ್ತದೆ. ನಾವಿದಕ್ಕೆ ಗಟ್ಟಿ ಅಂತ ಹೇಳುದು, ಗಟ್ಟಿಗಿಂತಲೂ ಬಾಳೆ ಎಲೆ ಗಟ್ಟಿಗಿಂತಲೂ ಪಜೆ ಮಡಿಕೆಲ ಅಂತ ಹೇಳ್ಬೋದು. ಇದು ಬೆಂದಿದೆ, ಬೆಂದು ತಣ್ಣಗೆ ಆಗಿದೆ. ಈಗ ಇದನ್ನು ಈ ರೀತಿ ಎಬ್ಬಿಸಿ ಈ ರೀತಿ ತುಂಡು ತುಂಡಾಗಿ ಹಾಕಿ ಇಡುವ, ತುಂಡು ತುಂಡು ಮಾಡಿ ಇಡುವ ನೋಡಿ ಹೀಗೆ. ನಾನು ಹೇಳಿದೆಲ್ಲ ಆಗ ಅಕ್ಕಿ ಅಂಟು ಅಂತ, ಈ ಅಕ್ಕಿ ಹಾಗೇನೆ ಸ್ವಲ್ಪ ಅಂಟು ನೋಡಿ. ಅಕ್ಕಿ ಹಿಟ್ಟು ಹಾಕಿದ್ರಿಂದ ಸ್ವಲ್ಪ ಈ ರೀತಿ ನಾರಾಗಿ ಬಂದಿದೆ ನೋಡಿ. ತೆಳುವಾಗಿ ಮಾಡಿದರೆ ಒಳ್ಳೆಯದು ನೋಡಿ, ದಪ್ಪ ದಪ್ಪ ಇದ್ದರೆ ಅಷ್ಟೊಂದು ಒಳ್ಳೆಯದಾಗುವುದಿಲ್ಲ. ತುಂಬ ಹಿಂದಿನ ರೆಸಿಪಿ ಆಯಿತಾ, ಮಾಡಲಿಕ್ಕೆ ಸ್ವಲ್ಪ ಕೆಲಸ ಜಾಸ್ತಿ ಅಂತ, ಆದರೆ ಭಾರಿ ಒಂದು ಆರೋಗ್ಯಕರ ಮತ್ತು ಒಂದು ರುಚಿಯಾದ ಬ್ರೇಕ್ಫಾಸ್ಟ್. ಈಗೆಲ್ಲ ಇಷ್ಟೆಲ್ಲ ದೊಡ್ಡ ಕೆಲಸ ಮಾಡಲಿಕ್ಕೆ ಸಮಯ ಯಾರ ಹತ್ರ ಉಂಟು? ಹಾಗಾಗಿ ಇಂಥದ್ದೆಲ್ಲ ರೆಸಿಪಿ ಮರೆಯಾಗ್ತಾ ಇದೆ ನೋಡಿ. ಎಲ್ಲವನ್ನು ಈ ರೀತಿ ಕಟ್ಟು ಕಟ್ಟು ಮಾಡಿದೆ ನೋಡಿ. ಕೆಲವು ದೊಡ್ಡ ದೊಡ್ಡದೇ ಮಾಡಿದ್ದೇನೆ. ಈ ರೀತಿ ದೋಸೆ ಥರ ಇದ್ದರೆ ಒಳ್ಳೆಯದಾಗ್ತದೆ. ಈಗ ಮಸಾಲೆ ಕೂಡ ಒಳ್ಳೆ ಕುದೀತಾ ಇದೆ ನೋಡಿ, ಒಳ್ಳೆ ಕುದಿದಿದೆ ಮಸಾಲೆ ಕೂಡ. ಉಪ್ಪು ಚೆಕ್ ಮಾಡುವ. ಈಗ ಈ ಕಟ್ ಮಾಡಿಟ್ಟಂಥ ಈ ಬಾಳೆ ಎಲೆದು ತಿಂಡಿಯನ್ನು ಇದಕ್ಕೆ ಸೇರಿಸುವ.
ನೋಡಿ, ಎಲ್ಲ ಮಿಕ್ಸ್ ಕೊಡುವ. ನಾನು ತೆಳುವಾಗಿ ಇಟ್ಟಿದ್ದೇನೆ, ಬೆಳಿಗ್ಗೆಗೆ ಕರೆಕ್ಟ್ ಆಗ್ತದೆ ಅಂತ. ಈಗೊಂದು ಕುದಿ ಬರಲಿ. ಈಗ ಒಳ್ಳೆ ಕುದಿ ಬರಲಿಕ್ಕೆ ಮುಚ್ಚಿಡುವ. ನೋಡಿ, ಒಳ್ಳೆ ಕುದೀತಾ ಇದೆ, ಸಾಕು. ಇನ್ನು ಇದನ್ನು ಮುಚ್ಚಳವನ್ನು ಸ್ವಲ್ಪ ಕ್ರಾಸ್ ಇಟ್ಟು ಇಡುವ. ಗ್ಯಾಸ್ ಆಫ್ ಮಾಡ್ತೇನೆ. ಇನ್ನು ನಿಮಗೆ ಬೆಳಿಗ್ಗೆ ತೋರಿಸ್ತೇನೆ ಅದು ಎಷ್ಟು ಮಂದವಾಗಿ ಎಷ್ಟು ಸೂಪರ್ ಆಗಿರ್ತದೆ ಅಂತ. ಈಗ ನೋಡಿ, ಸ್ವಲ್ಪ ತೆಳುವಾಗಿಯೇ ಉಂಟು. ಅದಕ್ಕೆ ಹೇಳುದು ತಕ್ಷಣಕ್ಕೆ ತಿನ್ನುವವರು ಮಸಾಲೆಯನ್ನು ಸ್ವಲ್ಪ ದಪ್ಪಗಿಡಿ ಅಂತ.
ನೋಡಿ, ರಾತ್ರಿ ಮಾಡಿಟ್ರೇ ಒಳ್ಳೇದು. ನೋಡಿ, ಬೆಳಿಗ್ಗೆಗೆ ಹೇಗೆ ಆಗಿರ್ತದೆ ಅಂತ. ಡ್ರೈ ಆಗಿ ಎಲ್ಲವನ್ನು ಮಸಾಲೆ ಎಳ್ಕೊಂಡಿರ್ತದೆ ನೋಡಿ, ಸೂಪರ್ ಆಗ್ತದೆ ನೋಡಿ. ಸೂಪರ್ ಆದ ಬ್ರೇಕ್ಫಾಸ್ಟ್.
ತುಂಬ ಟೇಸ್ಟಿ ಒಂದು ಬ್ರೇಕ್ಫಾಸ್ಟ್, ನನಗಂತೂ ತುಂಬ ಇಷ್ಟ. ಬಾಳೆ ಎಲೆದು ಪರಿಮಳ, ಹಾಗೆಯೇ ಮಣ್ಣಿನ ಪಾತ್ರೆಯಲ್ಲಿ ಅದೊಂದು ಪರಿಮಳ ಸೂಪರ್ ಆಗ್ತದೆ, ಹೊಟ್ಟೆ ತುಂಬ್ತದೆ ಇಂಥದ್ದೆಲ್ಲ ಬ್ರೇಕ್ಫಾಸ್ಟ್ ಮಾಡಿದರೆ. ಹಾಗೆಯೇ ಯಾವಾಗಲೊಮ್ಮೆ ಮಾಡ್ತಿದ್ರೆ ನಮ್ಮ ಹಿಂದಿನ ರೆಸಿಪೀಸ್ ಕೂಡ ಉಳಿತದೆ. ಆ ರೆಸಿಪೀಸ್ ಉಳಿಬೇಕನ್ನೋದೇ ನನ್ನ ಉದ್ದೇಶ ಕೂಡ. ಆಯ್ತಾದರೆ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಾನು ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಷ್ಟರ ತನಕ take care, bye, thanks for watching.